ನಮಸ್ಕಾರ, ಮತ್ತೊಮ್ಮೆ infowithswathi ಚಾನಲ್ಗೆ ಸ್ವಾಗತ. ಇವತ್ತಿನ ಚಿನ್ನದ ಬೆಲೆ ಎಷ್ಟಿದೆ, ನಿನ್ನೆ ಮಾರುಕಟ್ಟೆಯಲ್ಲಿ ಎಷ್ಟಿತ್ತು ಅಂತ ಹೇಳಿ ಪ್ರತಿನಿತ್ಯ ನಿಮ್ಗೆ ಅಪ್ಡೇಟ್ಸ್ಗಳನ್ನ ಕೊಡ್ತಾನೆ ಬರ್ತಾ ಇದ್ದೀನಿ. ಇದರಿಂದ ನಿಮ್ಮೆಲ್ಲರಿಗೂ ತುಂಬಾನೇ ಹೆಲ್ಪ್ ಆಗ್ತಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತಿನ ಚಿನ್ನದ ಬೆಲೆ ಮಾರುಕಟ್ಟೆಯಲ್ಲಿ ಎಷ್ಟಿದೆ, ಏನ್ ಕತೆ, ಎಲ್ಲ ಸಮಾಚಾರನೂ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರೆ ಕೊನೆವರೆಗೂ ನೋಡಿ. ಪ್ಯೂರ್ ಆಗಿ ಮಾರುಕಟ್ಟೆಯಲ್ಲಿ ಎಷ್ಟಿದೆ ಅಂತ ಹೇಳಿ ಹೇಳ್ತಾ ಬರ್ತೀನಿ. ಸೊ ನೀವು ಬೇರೆ ಕಡೆ ಮಾಡಿಸ್ಕೊಂಡ್ರೆ ಮೇಕಿಂಗು, ವೇಸ್ಟೇಜು ಅದೆಲ್ಲ ನಿಮ್ಗೆ ಸಪರೇಟ್ ಆಗಿರುತ್ತೆ, GST ಎಲ್ಲ. ಇದು ಪ್ಯೂರ್ ಮಾರ್ಕೆಟ್ ಅಲ್ಲಿ ಎಷ್ಟು ನಡೀತಾ ಇದೆ ಇವತ್ತು ಬೆಲೆ ಅಂತ ಹೇಳಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೇನೆ ಇವತ್ತು 22 ಕ್ಯಾರೆಟ್ ಚಿನ್ನನ ನಾವು ಮೊದಲು ನೋಡೋದಾದ್ರೆ ಇವತ್ತಿನ ಗ್ರಾಮ್ 6,660 ರೂಪಾಯಿ ಇದೆ. ನಿನ್ನೆ 6,680 ರೂಪಾಯಿ ಇತ್ತು. ಹಾಗೇನೆ ನಿಮ್ಗೆ 10 ಗ್ರಾಮಿನ ಚಿನ್ನ 66,600 ರೂಪಾಯಿ ಇತ್ತು. ನಿನ್ನೆ 66,800 ರೂಪಾಯಿ ಇತ್ತು. ಅಲ್ಲಿಗೆ ನಿಮ್ಗೆ ಬರೋಬ್ಬರಿ 22 ಕ್ಯಾರೆಟ್ ಚಿನ್ನದಲ್ಲಿ 20 ರೂಪಾಯಿ ಬೆಲೆ ಇಳಿಕೆ ಕಂಡಿದೆ ಮಾರುಕಟ್ಟೆಯಲ್ಲಿ. ಸೊ ಮೊನ್ನೆ ನೋಡಿದ್ರೆ ನೀವು 30 ರೂಪಾಯಿ ಇಳಿದಿತ್ತು, ಇವತ್ತು 20 ರುಪೀಸ್ ಇಳಿದಿದೆ. ಸೂಪರ್ ಅಲ್ವಾ? ಕಂಟಿನ್ಯೂಸ್ ಆಗಿ ಚಿನ್ನ ಬೆಲೆ ಇಳಿತಾ ಬರ್ತಾ ಇದೆ. ನೆಕ್ಸ್ಟ್ 24 ಕ್ಯಾರೆಟ್ ಪ್ಯೂರ್ ಚಿನ್ನನ ನೋಡೋದಾದ್ರೆ ಇವತ್ತಿನ ಮಾರುಕಟ್ಟೆ 7,265, ನಿನ್ನೆ 7,287 ರುಪೀಸ್ ಇತ್ತು. ಹಾಗೆ 10 ಗ್ರಾಮಿನ ಚಿನ್ನ 72,650, ನಿನ್ನೆ 72,870 ರೂಪಾಯಿ ಇತ್ತು. ಬರೋಬ್ಬರಿ 22 ರುಪೀಸ್ 24 ಕ್ಯಾರೆಟ್ ಚಿನ್ನದಲ್ಲೂ ನಿಮಗೆ ಇವತ್ತು ಮೈನಸ್ ಆಗಿರುವಂಥದ್ದು. ಹಾಗೇನೆ 18 ಕ್ಯಾರೆಟ್ ಚಿನ್ನನ ನೋಡೋದಾದ್ರೆ ಒಂದು ಗ್ರಾಮ್ಗೆ 5,449 ರೂಪಾಯಿ, ಹಾಗೆ ನಿನ್ನೆ 5,466 ರೂಪಾಯಿ ಇತ್ತು. 10 ಗ್ರಾಮಿನ ಚಿನ್ನ 54,490 ರೂಪಾಯಿ, ನಿನ್ನೆ 54,660 ರೂಪಾಯಿ. ಇಲ್ಲಿ ನಿಮ್ಗೆ 18 ಕ್ಯಾರೆಟ್ ಚಿನ್ನ ಬರೋಬ್ಬರಿ 17 ರೂಪಾಯಿ ಕಮ್ಮಿ ಆಗಿದೆ ಮಾರುಕಟ್ಟೆಯಲ್ಲಿ. ಸೊ ಇವತ್ತು ಹೈಯೆಸ್ಟ್ 22 ರುಪೀಸ್ ಕಮ್ಮಿ ಆಗಿದೆ 24 ಕ್ಯಾರೆಟ್ ಚಿನ್ನದಲ್ಲಿ. ಸೊ 20, 22 ಹಾಗೆ 17 ರೂಪಾಯಿ ಚಿನ್ನದಲ್ಲಿ ನಿಮ್ಗೆ ವ್ಯತ್ಯಾಸ ಆಗಿದೆ. ನಿನ್ನೆ 30 ರೂಪಾಯಿ ತನಕ ಇಳ್ದಿತ್ತು, ಇವತ್ತು ಆಗ್ಲೇ 20 ರೂಪಾಯಿ ತನಕನೂ ಇಳಿದಿದೆ. ಸೊ ಚಿನ್ನ ಖರೀದಿ ಮಾಡೋರಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಏನಾದ್ರೂ ಪರ್ಚೇಸ್ ಮಾಡಬೇಕು ಅಂತ ಪ್ಲಾನ್ ಅಲ್ಲಿದ್ರೆ ದಯವಿಟ್ಟು ಹೋಗಿ ಚಿನ್ನನ ಖರೀದಿ ಮಾಡ್ಕೊಳ್ಳಿ. ಯಾಕಂದ್ರೆ ಇವಾಗ ತುಂಬಾನೇ ಬೆಲೆ ಇಳಿಕೆ ಆಗ್ತಾ ಇದೆ. ಬ್ಯಾಕ್ ಟು ಬ್ಯಾಕ್ ಬೆಲೆ ಇಳಿಕೆ ಆಗ್ತಿರೋದೇನೆ ಎಲ್ಲರಿಗೂ ಖುಷಿ ಪಡುವಂತ ವಿಚಾರ ಆಗಿದೆ. ಸೊ ಹಾಗೇನೆ ಇವತ್ತು ಸಿಲ್ವರ್ ದರ ನೋಡೋದಾದ್ರೆ ಸೂಪರ್ ಆಗಿ ಇಳಿದೋಯ್ತು. 82 ರೂಪಾಯಿಗೆ ಬಂದು ನಿಂತ್ಕೊಂಡಿದೆ ಮಾರುಕಟ್ಟೆಯಲ್ಲಿ ಇವತ್ತು. 2 ರೂಪಾಯಿ 90 ಪೈಸಾ ನಿನ್ನೆಗೂ ಇವತ್ತಿಗೂ ಕಮ್ಮಿ ಆಗಿದೆ. ಸೊ 82 ರುಪೀಸ್ ಮಾರುಕಟ್ಟೆಯ ಬೆಲೆ ಇದೆ. ಹಾಗೇನೆ ಕೆಜಿಗೆ ನಿಮ್ಗೆ 82,000 ರೂಪಾಯಿ ಇದೆ. ಸೊ ಬೆಳ್ಳಿ ದರನೂ ಇಳಿತು, ಚಿನ್ನದ ದರನೂ ಇಳಿತು. ಬೆಲೆ ಎಷ್ಟು ಏರಿಕೆ ಆಗ್ತಿತ್ತು ಅಂತ ಹೇಳಿದ್ರೆ ಆಲ್ಮೋಸ್ಟ್ 100 ರೂಪಾಯಿ, 150 ರೂಪಾಯಿ ತನಕ ನೋಡಿದ್ವಿ ನಾವು ಲಾಸ್ಟ್ 10 ದಿನದಲ್ಲಿ. ಬಟ್ ಇವಾಗ ಅದೇ ಅಮೌಂಟು ಇಳಿತಾ ಬರ್ತಾ ಇದೆ. ಒಂದೊಂದು ದಿನಕ್ಕೆ 20 ರೂಪಾಯಿ, 30 ರೂಪಾಯಿ ಎಲ್ಲ ಇಳಿತಾ ಇದೆ. ಅದರಲ್ಲೂ ಬೆಳ್ಳಿ ಮಾತ್ರ ಸಡನ್ ಆಗಿ ಏರ್ತಾ ಇದೆ, ಸಡನ್ ಆಗಿ ಇಳಿತಾ ಇದೆ. ಯಾಕೆ ಈ ಬೆಳ್ಳಿ ಸಡನ್ ಆಗಿ ಏರಿಕೆ ಆಗಿದೆ. ನಮ್ಮೆಲ್ಲರಿಗೂ ಶಾಕ್ ಆಗಿದ್ದು, ಸಡನ್ ಆಗಿ ಬೆಳ್ಳಿ ಏರಿಕೆ ಆಯಿತು ಅಂತ ಹೇಳಿ. ಸೊ ಎನಿವೇಸ್, ಇದು ಮಾರುಕಟ್ಟೆಯ ಬೆಲೆ. ದಿನ ನಿಮ್ಗೆ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. ಇದೇ ರೀತಿ ಅಪ್ಡೇಟ್ಸ್ಗಳು ನಿಮ್ಗೆ ಬೇಕು ಅಂತ ಹೇಳಿದ್ರೆ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಪ್ರತಿನಿತ್ಯ ನಿಮ್ಗಾಗಿ ಗೋಲ್ಡ್ ಅಪ್ಡೇಟ್ಸ್ಗಳನ್ನ ತರ್ತಾ ಇರ್ತೀನಿ. ಹಾಗೆ ವಿಡಿಯೋನ ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.